ಬೇಲೂರಿನಲ್ಲಿ ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕನವರ ಹೆಸರಿನಲ್ಲಿ ನಿರ್ಮಿಸಿರುವ ಪ್ರವಾಸಿಗರ ತಂಗುದಾಣ ಇಂದು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿರುವ ದುಃಖದ ವಾಸ್ತವ ಎದುರಾಗಿದೆ. ಬೇಲೂರಿನಿಂದ ಹಳೆಬೀಡು ಕಡೆ ಸಾಗುವ ರಸ್ತೆಯಲ್ಲಿರುವ ಮಲ್ಲನಹಳ್ಳಿ ಸಮೀಪದ ಈ ತಂಗುದಾಣ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದು, ಪ್ರವಾಸಿಗರಿಗಾಗಿ ವಿಶ್ರಾಂತಿ ಸ್ಥಳವಾಗಿ ಉದ್ದೇಶಿಸಲಾಯಿತು. ಆದರೆ ಇದೀಗ ಇಲ್ಲಿ ಎಣ್ಣೆ ಬಾಟಲ್, ಸಿಗರೆಟ್, ಗುಟ್ಕಾ, ಇಸ್ಪೇಟ್ ಎಲೆಗಳು ಬಿಕ್ಕಾಣಿಯಾಗಿದೆ. ಬೆಂಚ್ಗಳನ್ನು ಕದ್ದೊಯ್ಯಲಾಗಿದೆ. ಶೌಚಾಲಯದ ಬಾಗಿಲು ಕಿತ್ತು ಹೋಗಿದೆ. ಗೋಡೆಗಳಲ್ಲಿ ಅಶ್ಲೀಲ ಜಾಹೀರಾತುಗಳು ಎಲ್ಲವೂ ತಿಮ್ಮಕ್ಕನವರ ಹೆಸರಿಗೆ ಅವಮಾನ ತರ್ತಿದೆ.
ಗಿಡಗಂಟಿಗಳೆಲ್ಲ ವಿಪರೀತ ಬೆಳೆದು ಸಂಬಂಧಪಟ್ಟಂತಹ ಮೂಲ ಸೌಕರ್ಯಗಳಾದಂಥ ಶೌಚಾಲಯವನ್ನೆಲ್ಲ, ಬಾಗಿಲು ಕಿಟಕಿಗಳನ್ನೆಲ್ಲ ಕಿತ್ತು ಹಾಕಿದ್ದಾರೆ. ಹಾಗೆಯೇ ಒಳಗೆ ಹಾಕಿರ್ತಕ್ಕಂಥ ಕಲ್ಲು ಬೆಂಚುಗಳನ್ನು ಕೂಡ ದುಷ್ಟರು ಕಿತ್ಕೊಂಡೋಗಿದ್ದಾರೆ. ನೋಡಿ, ಮೇಲ್ಭಾಗದಲ್ಲಿ ಹಂಚುಗಳೆಲ್ಲ ಗಾಳಿಗೆ ಹಾರೋಗಿದೆ. ಯಾವ ಕ್ಷಣದಲ್ಲಾದರೂ ಕೂಡ ಕೆಳಗಡೆ ಬೀಳಬಹುದು. ಕೆಳಗೆ ಬರ್ತಕ್ಕಂಥ ಪ್ರವಾಸಿಗರಿಗಾಗಲಿ ಅಥವಾ ರೈತಾಪಿಗಳಿಗಾಗಲಿ ತಲೆ ಮೇಲೆ ಬಿದ್ದು ಅನಾಹುತ ಆಗ್ತಕ್ಕಂಥ ಸಂದರ್ಭಗಳಿದೆ. ಹಾಗೆ ಇನ್ನೊಂದು ವಿಚಾರ ನಾನು ನಿಮಗೆ ಹೇಳ್ತೇನೆ. ಈ ಒಂದು ಈ ಪ್ರವಾಸಿ ತಂಗುದಾಣ, ಪ್ರವಾಸಿಗರ ತಂಗುದಾಣ ಅಂತಕ್ಕಂಥದ್ದು ಬೇಲೂರು ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಐದು ಕಿಲೋಮೀಟ್ರ್ ದೂರ ಆಗ್ತದೆ. ಇದು ಕಸ್ಬಾ ಹೋಬಳಿ ಬರ್ತಕ್ಕಂಥದ್ದು. ಮಂಚನಾಕನಹಳ್ಳಿ ಗಡಿ ಮತ್ತು ಮಲ್ಲಹಳ್ಳಿ ಗಡಿ ಮಧ್ಯಭಾಗದಲ್ಲಿ ಇದನ್ನು ನಿರ್ಮಾಣ ಮಾಡಿರ್ತಾರೆ. ಲಕ್ಷಾಂತರ ಪ್ರವಾಸಿಗರು ಬೇಲೂರು ಹಳೆಬೀಡನ್ನು ದರ್ಶನ ಮಾಡ್ಕೊಂಡು ಬಂದಾಗ ಈ ಒಂದು ಸ್ಥಳದಲ್ಲಿ ನಿಂತು ಒಂದು ವಿಶ್ರಾಂತಿ ತೆಗೆದುಕೊಂಡು ತಂದಂತಹ ತಿಂಡಿಗಳನ್ನು, ಊಟಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಪ್ರತೀತಿ ಕಾಣ್ತಾ ಇತ್ತು. ಆದರೆ ಈ ಒಂದು ದುಷ್ಟ ಅವಸ್ಥೆಯನ್ನು ನೋಡಿ ಯಾವ ಥರ ಇದೆ ಅಂತಂಥೇಳಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಪರಿಸ್ಥಿತಿನ ನಾನು ಹೇಳಿದೆ ನಿಮಗೆ. ಹಾಕಿರ್ತಕ್ಕಂಥದ್ದು ದಟ್ಟ ದರಿದ್ರ ವ್ಯಕ್ತಿಗಳು ಈ ಕಲ್ಲುಗಳನ್ನು ಕೂಡ ಕದ್ಕೊಂಡೋಗಿದ್ದಾರೆ. ಇಲ್ಲಿ ಒಳಭಾಗದಲ್ಲಿ ಅನೈತಿಕತೆ ಚಟುವಟಿಕೆ ನಡೀತಕ್ಕಂಥದ್ದು ಇದು ನೋಡಿ. ಇಲ್ಲಿ ಬಾಟಿಲ್ಗಳೆಲ್ಲ ಬಿದ್ದಿದೆ, ಸಂಬಂಧಪಟ್ಟಂಗೆ ಬಾಟಿಲ್ಗಳು ಎಲ್ಲದೂ ಕೂಡ ಇಲ್ಲಿ ನೀವು ಕಾಣ್ತಾ ಇದ್ದೀರಿ. ಮದ್ಯಪಾನ ಮಾಡ್ತಾರೆ, ತುಂಬ ನೋವಾಗ್ತದೆ. ವೃಕ್ಷಮಾತೆ ಶತಾಯುಷಿ ಸಾಲುಮರದ ತಿಮ್ಮಕ್ಕಜ್ಜಿಯವರಿಗೆ ನಾವು ಗೌರವ ಕೊಡ್ತಕ್ಕಂಥದ್ದು ಈ ಒಂದು ಪರಿಸ್ಥಿತಿ ನೋಡಿ ತಿಳ್ಕೊಬೇಕಾಗ್ತದೆ. ಇಲ್ಲಿ ಸುಮಾರು ಒಂದು ನೂರು ನೂರೈವತ್ತು ಬಾಟಲ್ಗಳು, ಬೀರ್ ಬಾಟಲ್ಗಳನ್ನೆಲ್ಲ ಇಲ್ಲೇ ಹಾಕಿದ್ರು. ಅದನ್ನೆಲ್ಲದೂ ಕೂಡ ನಾವೇ ಕೂಡ ತೆಗೆದುಹಾಕಿದ್ವಿ. ಸ್ವಚ್ಛ ಮಾಡ್ತಿದ್ದು ಕೂಡ ಪ್ರತಿ ದಿನವೂ ಪ್ರತಿ ಕ್ಷಣವೂ ಕೂಡ ಇಲ್ಲಿ ಬಂದು ಇದನ್ನು ರಿಪೋರ್ಟ್ ಈ ರೀತಿ ಗಲೀಜು ಮಾಡ್ತಾರೆ, ಮದ್ಯಪಾನ ಮಾಡ್ತಾರೆ. ತುಂಬ ನೋವಾಗ್ತದೆ. ನೋಡಿ ಇಲ್ಲಿ ಇದು ಶೌಚಾಲಯದ ಪರಿಸ್ಥಿತಿ. ಇದು ಕಟ್ಟಿದ ಒಂದೇ ಎರಡು ತಿಂಗಳ ಅವಧಿಯಲ್ಲೇ ಇದರದ ಬಾಗಿಲುಗಳನ್ನು, ಮೇಲೆ ಹಾಕಿರ್ತಕ್ಕಂಥ ಟ್ಯಾಂಕನ್ನು ಎಲ್ಲ ಪೂರ್ತಿ ಕಿತ್ಕೊಂಡೋಗಿ ಈ ಇದನ್ನು ದೋಷ ಈ ಒಂದು ಪರಿಸ್ಥಿತಿಗೆ ದುಡ್ಡಿದ್ದಾರೆ. ತುಂಬ ಗಂಭೀರವಾದಂತಹ ವಿಚಾರ ಇದು. ನೋಡಿ, ಇದು ಮುಖ್ಯ ರಸ್ತೆ, ಬೇಲೂರಿನ ಮುಖ್ಯ ರಸ್ತೆ ಅದು. ಇದು ಹಳೆ ಹಳೆ ರಸ್ತೆಯನ್ನು ತೆಗೆದು ಈಗ ಅದು ಸ್ಟ್ರೈಟ್ ಮಾಡಿರ್ತಕ್ಕಂಥದ್ದು. ಆ ಸ್ಟ್ರೈಟ್ ಮಾಡಿರ್ತಕ್ಕಂತಹ ರಸ್ತೆಯಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ಸಂಬಂಧಪಟ್ಟಂತಹ ಇಲಾಖೆಯವರಿಗೆ ಮಾಹಿತಿ ನೀಡಿ ಇದನ್ನು ಸ್ವ ಸರಿಪಡಿಸಬೇಕು, ಈ ಆಗಿರ್ತಕ್ಕಂಥ ಅನಾಹುತವನ್ನು ಸರಿಪಡಿಸಿ ಅಂಥೇಳಿ ಮೂಲಕ ನಿವೇದನೆ ಮಾಡ್ಕೋತೇನೆ.
ಹಾಸನದ ಪ್ರಿಯ ನಿವಾಸಿಗಳೇ, ಇದು ಫರ್ನಿಚರ್ ಲೋಕದ ಮಹತ್ವದ ಸುದ್ದಿ. High tech furniture and interiors ಈಗ ಹಾಸನದ ವಿಜಯನಗರ ಬೇಲೂರು ರಸ್ತೆಯಲ್ಲಿ ತನ್ನ ಹತ್ತನೇ ಶೋರೂಮ್ ಉದ್ಘಾಟಿಸಿದೆ. ಇಪ್ಪತ್ತೈದು ಸಾವಿರ ಚದರ ಅಡಿ ವ್ಯಾಪ್ತಿಯ ಈ ವೈಭವಶಾಲಿ ಶೋರೂಮ್ನಲ್ಲಿ ನಿಮ್ಮ ಕನಸಿನ ಮನೆಗೆ ಶ್ರೇಷ್ಠ ಫರ್ನಿಚರ್ಗಳು ಲಭ್ಯ. ಉದ್ಘಾಟನಾ ವಿಶೇಷ ಬಂಪರ್ ಕೊಡುಗೆಗಳು ಹೀಗಿವೆ. ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬೆಡ್ರೂಮ್ ಸೆಟ್ ಖರೀದಿಸಿ ಹತ್ತೊಂಬತ್ತು ಸಾವಿರದ ಆರುನೂರು ಮೌಲ್ಯದ ಸ್ಪ್ರಿಂಗ್ ಮ್ಯಾಟ್ರೆಸ್ ಉಚಿತವಾಗಿ ಪಡೆಯಿರಿ. ಸೋಫಾ ಸೆಟ್ ಖರೀದಿಸಿ ಟೀಪಾಯ್ ಉಚಿತವಾಗಿ ಪಡೆದುಕೊಳ್ಳಿ. ಇನ್ನು ಹೆಚ್ಚಿನ ಆಫರ್ಗಳ ಬಗ್ಗೆ ಹೇಳೋದಾದ್ರೆ, ಕಾರ್ನರ್ ಸೋಫಾ ಸೆಟ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಎರಡು ಡೋರ್ನ ವಾರ್ಡ್ರೂಬ್ಸ್ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ತ್ರಿಬಲ್ ಡೋರ್ ವಾರ್ಡ್ರೂಬ್ಸ್ಗಳು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, dining table five into three plus six ಕುರ್ಚಿಗಳು ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಹಾಗೆಯೇ six point two five into five cot ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ನೀವು ಹೊಸ ಮನೆ ಕಟ್ತಿದ್ದೀರಾ ಅಥವಾ ಒಳಾಂಗಣದ ನವೀಕರಣ ಮಾಡಿಸ್ತಿದ್ದೀರಾ? ಹೈಟೆಕ್ ನಿಮಗೆಲ್ಲ ಬೇಕಾದ ಇಂಟೀರಿಯರ್ ಸೇವೆಗಳನ್ನ ಒದಗಿಸುತ್ತದೆ. Kitchen cupboards, office interiors, restaurant, hotel, flat, all customised. ಒಮ್ಮೆ ಭೇಟಿ ಕೊಡಿ, ಬನ್ನಿ, ನೋಡಿರಿ, ಆರಿಸಿಕೊಳ್ಳಿ. High tech furniture and interiors, Belur road, Vijayanagar, Hassan. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ six three six one nine three one two four zero ಹಾಗೆ nine five six two one three seven double eight six. ನಿಮ್ಮ ಕನಸಿನ ಫರ್ನಿಚರ್ ನಿಮ್ಮ ಕೈ.